ಸರ್ಕಾರಕ್ಕೆ ಹಾಗೂ ಉದ್ಯೋಗಿಗಳಿಗೆ ವಂಚನೆಯ ಆರೋಪ ಕೇಳಿ ಬಂದಿದೆ. ಅದು ಕೂಡ ಭಾರತದ ಮಾಜಿ ಕ್ರಿಕೆಟರ್ ರಾಬಿನ್ ಉತ್ತಪ್ಪ ಅವರಿಂದ ಈ ಒಂದು ಆರೋಪ ಕೇಳಿ ಬರ್ತಾ ಇರತಕ್ಕಂಥದ್ದು. ಅಷ್ಟೇ ಇಲ್ಲ, ಬಂಧನದ ಭೀತಿ ಕೂಡ ಅವರಿಗೆ ಎದುರಾಗಿರ್ತಕ್ಕಂಥದ್ದು. ಈಗ ರಾಬಿನ್ ಉತ್ತಪ್ಪ ಬಂಧನಕ್ಕೆ ಪುಲಕೇಶಿ ಶ್ರೀನಗರ ಪೊಲೀಸರು ಪತ್ರ ಪೊಲೀಸರಿಗೆ ಪತ್ರ ಬರೆಯಲಾಗಿರ್ತಕ್ಕಂಥದ್ದು. ತಮ್ಮ ಕಂಪನಿಯ ಉದ್ಯೋಗಿಗಳಿಗೆ ಇ ಪಿ ಎಫ್ ವಂಚನೆ ಆರೋಪ ಕೇಳಿ ಬರ್ತಾ ಇದೆ. ಭಾರತದ ಮಾಜಿ ಕ್ರಿಕೆಟರ್ ರಾಬಿನ್ ಉತ್ತಪ್ಪಗೆ ಬಂಧನದ ಭೀತಿ ಎದುರಾಗಿರ್ತಕ್ಕಂಥದ್ದು. ರಾಬಿನ್ ಉತ್ತಪ್ಪ ಬಂಧನಕ್ಕೆ ಪುಲಿಕೇಶಿ ನಗರ ಪೊಲೀಸರಿಗೆ ಪತ್ರ ಬರೆಯಲಾಗಿದೆ. ತಮ್ಮ ಕಂಪನಿಯ ಉದ್ಯೋಗಿಗಳಿಗೆ ಇ ಪಿ ಎಫ್ ವಂಚನೆಯ ಆರೋಪ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಅವರ ವಿರುದ್ಧವಾಗಿ ಸೆಂಚುರಿ ಲೈಫ್ ಸ್ಟೈಲ್ ಕಂಪನಿಯ ಮಾಲೀಕ ರಾಬಿನ್ ಉತ್ತಪ್ಪ ಅವರಿಗೆ ಈ ಒಂದು ಬಂಧನದ ಭೀತಿ ಕಾಡ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಪ್ರತಿ ತಿಂಗಳು ಉದ್ಯೋಗಿಗಳ ಸಂಬಳದಿಂದ ಪಿ ಎಫ್ ಹಣ ಕಡಿತ ಮಾಡಿರುವ ಆರೋಪ ಕೇಳಿ ಬರ್ತಾ ಇದೆ. ಸುಮಾರು ಇಪ್ಪತ್ಮೂರು ಲಕ್ಷವನ್ನ ವಂಚಿಸಿರೋ ಆರೋಪಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಪೊಲೀಸರಿಗೆ ಪಿ ಏನು ಪಿ ಎಫ್ ಒ ಅಧಿಕಾರಿ ಷಡಕ್ಷರಿ ಗೋಪಾಲರೆಡ್ಡಿ ಪತ್ರ ಬರೆದಿದ್ದಾರೆ. ಸರ್ಕಾರಕ್ಕೆ ಹಾಗೂ ಉದ್ಯೋಗಿಗಳಿಗೆ ವಂಚನೆ ಆರೋಪ ಇವರ ವಿರುದ್ಧವಾಗಿ ಸದ್ಯಕ್ಕೆ ಕೇಳಿ ಬರ್ತಾ ಇದೆ. ಭಾರತದ ಮಾಜಿ ಕ್ರಿಕೆಟರ್ ರಾಬಿನ್ ಉತ್ತಪ್ಪಗೆ ಬಂಧನದ ಭೀತಿ ಎದುರಾಗಿರ್ತಕ್ಕಂಥದ್ದು. ರಾಬಿನ್ ಉತ್ತಪ್ಪ ಬಂಧನಕ್ಕೆ ಪುಲಿಕೇಶಿ ನಗರದ ಪೊಲೀಸರಿಗೆ ಪತ್ರ ಕೂಡ ಬರೆಯಲಾಗಿದೆ. ಅದು ಕೂಡ ತಮ್ಮ ಕಂಪನಿಯ ಉದ್ಯೋಗಿಗಳಿಗೆ ಇ ಪಿ ಎಫ್ ವಂಚನೆ ಆರೋಪ ಮಾಡಿರುವ ಒಂದು ಆರೋಪದಡಿಯಲ್ಲಿ ಬಂಧನದ ಭೀತಿ ಎದುರಾಗಿದೆ. ಸೆಂಚುರಿ ಲೈಫ್ ಸ್ಟೈಲ್ ಕಂಪನಿಯ ಮಾಲೀಕ ರಾಬಿನ್ ಉತ್ತಪ್ಪಗೆ ಈ ಒಂದು ಬಂಧನದ ಭೀತಿ ಕಾಡ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಪ್ರತಿ ತಿಂಗಳು ಉದ್ಯೋಗಿಗಳ ಸಂಬಳದಿಂದ ಪಿ ಎಫ್ ಹಣ ಕಡಿತ ಮಾಡಿಕೊಳ್ಳಲಾಗ್ತಾ ಇತ್ತು. ಇವರಿಂದ ಸುಮಾರು ಇಪ್ಪತ್ತ ಮೂರು ಲಕ್ಷ ಹಣವನ್ನ ವಂಚಿಸಿರೋ ಆರೋಪ ಕೇಳಿ ಬರ್ತಾ ಇದೆ ಇವರ ವಿರುದ್ಧವಾಗಿ. ಪೊಲೀಸರಿಗೆ ಪಿ ಎಫ್ ಒ ಏನು ಪಿ ಎಫ್ ಒ ಅಧಿಕಾರಿ ಷಡಕ್ಷರಿ ಗೋಪಾಲ ರೆಡ್ಡಿ ಅವರು ಪತ್ರ ಬರೆದಿರ್ತಕ್ಕಂಥದ್ದು. ಸರ್ಕಾರಕ್ಕೆ ಹಾಗೂ ಉದ್ಯೋಗಿಗಳಿಗೆ ವಂಚನೆಯ ಆರೋಪ ಕೇಳಿ ಬರ್ತಾ ಇದೆ ಇವರ ವಿರುದ್ಧವಾಗಿ. ಭಾರತದ ಮಾಜಿ ಕ್ರಿಕೆಟರ್ ರಾಬಿನ್ ಉತ್ತಪ್ಪಗೆ ಬಂಧನದ ಭೀತಿ ಎದುರಾಗಿರ್ತಕ್ಕಂಥದ್ದು. ರಾಬಿನ್ ಉತ್ತಪ್ಪ ಬಂಧನಕ್ಕೆ ಪುಲಿಕೇಶಿ ನಗರ ಪೊಲೀಸರಿಗೆ ಪತ್ರ ಕೂಡ ಬರೆಯಲಾಗಿದೆ. ಇದೇ ಹಿನ್ನೆಲೆಯಲ್ಲಿ ಈಗ ವಂಚನೆ ಆರೋಪದಡಿ ಬಂಧನದ ಒಂದು ಭೀತಿ ಕಾಡ್ತಾ ಇರ್ತಕ್ಕಂಥದ್ದು ಅವರಿಗೆ. ತಮ್ಮ ಕಂಪನಿಯ ಉದ್ಯೋಗಿಗಳಿಗೆ ಏನು ಸೆಂಚುರಿ ಲೈಫ್ ಸ್ಟೈಲ್ ಕಂಪನಿಯ ಮಾಲೀಕರಾಗಿರ್ತಕ್ಕಂಥ ರಾಬಿನ್ ಉತ್ತಪ್ಪ ಅವರು ಮೋಸ ಮಾಡಿರುವ ಆರೋಪ ಕೇಳಿ ಬರ್ತಾ ಇದೆ. ಪ್ರತಿ ತಿಂಗಳು ಉದ್ಯೋಗಿಗಳ ಸಂಬಳದಿಂದ ಪಿ ಎಫ್ ಹಣ ಕಡಿತ ಮಾಡಿರುವ ಒಂದು ಇದಿದೆ, ದಾಖಲೆ ಇದೆ. ಆದರೆ ಸುಮಾರು ಇಪ್ಪತ್ತ್ಮೂರು ಲಕ್ಷಕ್ಕೂ ಅಧಿಕ ಹಣವನ್ನು ವಂಚನೆ ಮಾಡಿರುವ ಆರೋಪ ಇವರ ವಿರುದ್ಧವಾಗಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಹೆಸರು ಮಾಡಿರ್ತಕ್ಕಂಥ ಕ್ರಿಕೆಟ್ ಪ್ಲೇಯರ್, ಮಾಜಿ ಇಂಡಿಯನ್ ಆಟಗಾರ ಕೂಡ ಹೌದು. ತಮ್ಮ ಕಂಪನಿಯ ಉದ್ಯೋಗಿಗಳಿಗೆ ಇ ಪಿ ಎಫ್ ವಂಚನೆ ಆರೋಪ ಕೇಳಿ ಬರ್ತಾ ಇರ್ತಕ್ಕಂಥದ್ದು ಇವರ ವಿರುದ್ಧವಾಗಿ. ಸೆಂಚುರಿ ಲೈಫ್ ಸ್ಟೈಲ್ ಕಂಪನಿಯ ಮಾಲೀಕ ಆಗಿರ್ತಕ್ಕಂಥದ್ದು ಇವರು ರಾಬಿನ್ ಉತ್ತಪ್ಪ ಅವರು. ಪ್ರತಿ ತಿಂಗಳು ಉದ್ಯೋಗಿಗಳ ಸಂಬಳದಿಂದ ಪಿ ಎಫ್ ಹಣ ಕಡಿತ ಮಾಡಿಕೊಳ್ಳಲಾಗ್ತಾ ಇದೆ. ಆದರೆ ಸುಮಾರು ಇಪ್ಪತ್ತ್ಮೂರು ಲಕ್ಷ ಹಣವನ್ನು ವಂಚಿಸಿರೋ ಆರೋಪ ಇವರ ವಿರುದ್ಧವಾಗಿ ಈಗ ಕಂಡು ಬಂದಿರತಕ್ಕಂಥದ್ದು. ಪೊಲೀಸರಿಗೆ ಪಿ ಎಫ್ ಒ ಅಧಿಕಾರಿ ಷಡಾಕ್ಷರಿ ಗೋಪಾಲ ರೆಡ್ಡಿ ಅವರು ಪತ್ರ ಕೂಡ ಬರೆದಿದ್ದಾರೆ. ಸರ್ಕಾರಕ್ಕೆ ಹಾಗೂ ಉದ್ಯೋಗಿಗಳಿಗೆ ವಂಚನೆ ಆರೋಪದ ಹಿನ್ನೆಲೆಯಲ್ಲಿ ಬಂಧನದ ಭೀತಿ ಇವರ ವಿರುದ್ಧವಾಗಿ ಈಗ ಕಾಡ್ತಾ ಇದೆ.
ರಾಬಿನ್ ಉತ್ತಪ್ಪರ ವಿಳಾಸ ಹುಡುಕಿಕೊಂಡು ಪೊಲೀಸರು ಹೋಗಿರ್ತಕ್ಕಂಥದ್ದು. ಆದರೆ ಅಲ್ಲಿ ರಾಬಿನ್ ವಾಸವಿಲ್ಲದ ಹಿನ್ನೆಲೆ ಪೊಲೀಸರು ವಾಪಸ್ಸಾಗಿದ್ದಾರೆ. ಸದ್ಯ ದುಬೈನಲ್ಲಿ ವಾಸವಾಗಿರುವ ರಾಬಿನ್ ಉತ್ತಪ್ಪ ಅವರು ಇತ್ತೀಚೆಗಷ್ಟೇ ಪಾಡ್ಕಾಸ್ಟ್ ಒಂದರಲ್ಲಿ ಹೇಳಿಕೊಂಡಿದ್ದ ರಾಬಿನ್, ನನ್ನ ಹೆಂಡತಿ ಮಕ್ಕಳಿಗೆ ಬೆಂಗಳೂರು ಟ್ರಾಫಿಕ್ನಿಂದ ಕಿರಿಕಿರಿ ಆಗ್ತಾ ಇದೆ, ಹೀಗಾಗಿ ದುಬೈನಲ್ಲಿ ವಾಸವಾಗಿದ್ದೇವೆ ಎಂದಿದ್ದ ರಾಬಿನ್ ಉತ್ತಪ್ಪ ತಮ್ಮ ಪಾಡ್ಕಾಸ್ಟ್ ಮೂಲಕ. ರಾಬಿನ್ ಉತ್ತಪ್ಪರ ವಿಳಾಸ ಹುಡುಕಿಕೊಂಡು ಪೊಲೀಸರು ಹೋಗಿದ್ರು, ಅದೇನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಆದರೆ ಅಲ್ಲಿ ರಾಬಿನ್ ವಾಸವಿಲ್ಲದ ಹಿನ್ನೆಲೆ ಪೊಲೀಸರು ವಾಪಸ್ಸಾಗಿದ್ದಾರೆ. ಸದ್ಯ ದುಬೈನಲ್ಲಿ ವಾಸವಾಗಿರುವ ರಾಬಿನ್ ಉತ್ತಪ್ಪ ಇತ್ತೀಚೆಗಷ್ಟೇ ಒಂದು ಪಾಡ್ಕಾಸ್ಟ್ನಲ್ಲಿ ಹೇಳಿಕೊಂಡಿದ್ರು, ತಮಗೇನು ಪ್ರಾಬ್ಲಮ್ ಆಗ್ತಾ ಇದೆ, ನನ್ನ ಹೆಂಡತಿ ಮಕ್ಕಳಿಗೆ ಬೆಂಗಳೂರು ಟ್ರಾಫಿಕ್ನಿಂದ ಕಿರಿಕಿರಿ ಉಂಟಾಗಿದೆ, ಈ ಕಾರಣಕ್ಕೆ ದುಬೈನಲ್ಲಿ ವಾಸವಾಗಿದ್ದೇವೆ ಎಂದು ರಾಬಿನ್ ಉತ್ತಪ್ಪ ಅವರು ಪಾಡ್ಕಾಸ್ಟ್ ಮೂಲಕ ಹೇಳಿಕೊಂಡಿರ್ತಕ್ಕಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಪೊಲೀಸರು ಅವರ ವಿಳಾಸಕ್ಕೆ ಹೋದಾಗ ಅವರು ಅಲ್ಲಿ ವಾಸವಿಲ್ಲದ ಒಂದು ಮಾಹಿತಿ ತಿಳಿದು ಬಂದಿರತಕ್ಕಂಥದ್ದು. ಈ ಒಂದು ಕಂಪನಿಯ ಏನು ವರ್ಕರ್ಸ್ ಉದ್ಯೋಗಿಗಳಿಗಿದೆ, ಅವರಿಗೆ ವಂಚನೆಯ ಆರೋಪದ ಅಡಿ ಏನು ಪತ್ರ ಬರೆಯಲಾಗಿತ್ತು. ಆ ಪತ್ರದಲ್ಲಿ ಇರ್ತಕ್ಕಂಥ ವಿಳಾಸದಲ್ಲಿ ಹುಡುಕಿಕೊಂಡೋದ್ರೆ ಅವರು ಅಲ್ಲಿ ವಾಸವಿರಲಿಲ್ಲ, ದುಬೈನಲ್ಲಿ ವಾಸವಿರುವ ಮಾಹಿತಿಗಳು ಲಭ್ಯವಾಗ್ತಿ ಆಗ್ತಾ ಇದೆ ಸದ್ಯಕ್ಕೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.